ಹರೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನಧೇ ನಿಧೇ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಅಜ್ಞಾನತಿಮಿರ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರು. ಪರಮಾತ್ಮನ ಕಾಣಬೇಕು, ಪರಮಾತ್ಮನ ರೂಪಗಳನ್ನು ಕಾಣಬೇಕು, ಪರಮಾತ್ಮನ ಗುಣಗಳನ್ನು ನಾನು ನೋಡಬೇಕು, ಪರಮಾತ್ಮ ಸ್ತೋತ್ರವನ್ನು ಮಾಡಬೇಕು ಅಂತ ಯಾವ ಸಾಧಕನೇ ಬರ್ತದೋ ಆತ ಮೊದಲು ಉಪಾಸನೆ ಮಹಾಲಕ್ಷ್ಮಿ ಮಾಡಬೇಕು. ಲಕ್ಷ್ಮೀದೇವಿಯ ಉಪಾಸನೆ ಅದ್ಭುತವಾಗಿರ್ತಕ್ಕಂಥದ್ದು. ಲಕ್ಷ್ಮೀ ತನ್ನ ಹೃದಯ ಕಮಲದಲ್ಲಿ ಪರಮಾತ್ಮನ ಪ್ರತಿಷ್ಠಾಪನೆ ಮಾಡಿಕೊಂಡು ನಿತ್ಯ ಮುಕ್ತಳಾಗಿದ್ದು ಪರಮಾತ್ಮನ ಸರ್ವ ಗುಣಗಳ ಉಪಾಸನೆಯನ್ನು ಮಾಡ್ತಾರೆ. ಇದನ್ನು ಜಗನ್ನಾಥ ಪ್ರಭುಗಳು ಹೇಳ್ತಾರೆ, ನಿತ್ಯ ಮುಕ್ತಳ ನಿರ್ವಿಕಾರಳೆ ನಿತ್ಯ ಅನಿತ್ಯ ಗುಣ ಸಂಪೂರ್ಣೆ. ಮತ್ತೆ ಹೇಳ್ತಾರೆ ಇನ್ನೊಂದು ಕಡೆಗೆ, ಜಗದರ ಅತಿಮಲ ಗುಣರೂಪಗಳ ಆಲೋಚನೆಗೆ. ಅಂದರೆ ಪರಮಾತ್ಮನ ಗುಣರೂಪಗಳನ್ನು ತಾನು ಸ್ವತಃ ಜ್ಞಾನದೃಷ್ಟಿಯಿಂದ ನೋಡಿ ಪ್ರತಿಯೊಂದು ರೂಪಗಳನ್ನು ಪರಮಾತ್ಮನ ಗುಣಗಳನ್ನು ತಾನು ಅನುಭವಿಸಿ ಅದನ್ನ ತನ್ನ ಭಕ್ತರಿಗೆ ಅದು ತೋರಿಸ್ತಾ ಇದ್ದಾಳೆ. ಆ ಲಕ್ಷ್ಮೀದೇವಿ ಅನುಗ್ರಹಕ್ಕೆ ಪಾತ್ರರಾದಂತಹ ವ್ಯಕ್ತಿಗಳಿಗೆ ಮಾತ್ರ ಅದು ಗೊತ್ತಾಗ್ತದೆ. ಅದೇ ಗುರು ಜಗನ್ನಾಥ ದಾಸರು ಆ ಒಂದು ಪಂಕ್ತಿಯೊಳಗೆ ಒಬ್ಬರು. ಅದು ಹೆಂಗ ಅಂತ ಜಗನ್ನಾಥ ದಾಸರು ಮತ್ತೆ ಹೇಳ್ತಾರೆ, ಏನಂದರೆ ಲವಣ ಮಿಶ್ರಿತ ಜಲವು ತೋರ್ಪದು ಲವಣದೋಪಾದಿಯಲ್ಲಿ ಜಿಹ್ವೆಗೆ ವಿವರಗೈಸಲು ಶಕ್ತವಾಗುವುದೇ ನೋಡ್ಪರಿಗೆ ಅಂತ. ಉಪ್ಪುನ ರುಚಿಯನ್ನು ನಾಲಿಗೆ ಮಾತ್ರ ತೋರಿಸ್ಕೊಡ್ತದೆ, ಅದರಂತೆ ಉಳುಕಿ ಯಾವ ಇಂದ್ರಿಯಗಳು ತೋರಿಸ್ಕೊಡೋದಿಲ್ಲ. ಪರಮ ಭಗವದ್ಭಕ್ತರಿಗೆ ಮಾತ್ರ ಏನಪ್ಪ ಅಂದ್ರೆ ಪರಮಾತ್ಮನ ಗುಣಗಳನ್ನು ನೋಡ್ಲಿಕ್ಕೆ ಅಧಿಕಾರಿಗಳೇ ಆಗ್ತಾರೆ. ಅಂತಹ ಅಧಿಕಾರಿಗಳ ಒಂದು ಪುಂಜದೊಳಗೆ ನಮ್ಮ ಕೋಶಿ ಮುತ್ಯ ಗುರು ಜಗನ್ನಾಥದಾಸರೊಬ್ಬರಾಗಿದ್ದು ಲಕ್ಷ್ಮೀ ಹೃದಯದ ಚಿಂತನೆಯನ್ನು ತಾವು ಮಾಡಿ ತಮ್ಮ ಹೃದಯ ಕಮಲದಲ್ಲಿ ಆ ಲಕ್ಷ್ಮಿಯನ್ನು ಕಮಲ ರೂಪದಿಂದ ಪ್ರತಿಷ್ಠಾಪನೆ ಮಾಡಿ ಆ ಕಮಲದಲ್ಲಿ ಆ ನಾರಾಯಣನ ರೂಪವನ್ನು ನೋಡ್ತಾ ಅನಂತ ಗುಣರು ಪರಿಪೂರ್ಣ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ನಮ್ಮನ್ನು ಉದ್ಧರಿಸ್ತಾ ಚಿಂತನೆ ಮಾಡುವಂತಹದ್ದು ಈ ಲಕ್ಷ್ಮೀ ಹೃದಯ. ಇದರಲ್ಲಿ ನಿನ್ನೆಯ ಉಪಾಸನೆಯೊಳಗೆ ಒಂದು, ಎರಡು, ಮೂರು ಶ್ಲೋಕ ಉಪಾಸನೆ ಮಾಡಿಕೊಂಡು ಇವತ್ತು ಏನು ಹೇಳ್ತಾರೆ? ಸರ್ವಸಂಪದವೀವ ಲಕ್ಷ್ಮಿಯೇ, ಸರ್ವಭಾಗ್ಯವೀವ ದೇವಿಯೇ, ಸರ್ವಮಂಗಳವೀವ ಸುರವರ ಸಾರ್ವಭೌಮಳೇ, ಸರ್ವಜ್ಞಾನವೀವ ಜ್ಞಾನಿಯೇ, ಸರ್ವಸುಖದ ಫಲದಾಯಿ ಧಾತ್ರಿಯೇ, ಸರ್ವಕಾಲದಿ ಭಜಿಸಬೇಡವೇ ಸರ್ವಪುರುಷಾರ್ಥ. ಸರ್ವ ಸಂಪದವೀವ ಲಕ್ಷ್ಮಿಯೇ ಅಂತ. ಲಕ್ಷ್ಮೀದೇವಿಗೆ ಏನು ಸಂಪತ್ತನ್ನು ಕೊಡ್ತಾಳ? ಲೌಕಿಕ ಮತ್ತು ಪಾರಮಾರ್ಥಿಕ ಎರಡು ಸಂಪತ್ತನ್ನು ಕೊಡ್ತಾಳೆ. ಈ ಜ್ಞಾನ ನಾವು ತಿಳ್ಕೋಬೇಕು. ಈ ಜ್ಞಾನ ತಿಳ್ಕೊಳ್ಳೋಕ್ಕಾಗಿ ಪರಮಾತ್ಮ ಏನು ಮಾಡ್ತಾನಂದ್ರೆ, ಲಕ್ಷ್ಮೀದೇವಿ ಹೇಳ್ತಾನೆ ಏನಪ್ಪ ಅಂದ್ರೆ, ನನ್ನ ನಂಬಿದಂಥ ಅನೇಕ ಜ್ಞಾನಿವರೆಣ್ಯರು ಭೂಲೋಕದಲ್ಲಿ ಅವರ ಅವತಾರ ಮಾಡಿದ್ದಾರೆ, ದೇವಾಸುರರು ಇಬ್ಬರೂ ಅವತಾರ ಮಾಡಿದ್ದಾರೆ, ಅವರಿಗೆ ನಿಲ್ಲಲಿಕ್ಕೆ ನೆಲೆ ಇಲ್ಲ. ಅಂಥದಕ್ಕೆ ನೀನೇನಪ್ಪ ಅಂದ್ರೆ ಒಂದು ಪಿಂಡಾಂಡ ರೂಪದಿಂದ ಬ್ರಹ್ಮಾಂಡ ರೂಪದಲ್ಲಿ ನೀನಾಗಿ ಅದರಲ್ಲಿ ಪಿಂಡಾಂಡ ರೂಪದಲ್ಲಿದ್ದು ಅವರನ್ನು ಸಾಧನ ಮಾಡಿ ಮಾಡಿಸು. ಲಕ್ಷ್ಮೀದೇವಿ ಏನು ಕೊಟ್ಟಿದ್ದಾಳೆ ನಮಗೆ? ಸರ್ವ ಸಂಪತ್ತು ಅಂದ್ರೇನು? ಇರ್ಲಿಕ್ಕೆ ಇಡೀ ಬ್ರಹ್ಮಾಂಡವನ್ನು ತಾನೇ ರೂಪದಾಗಿದ್ದಾಳೆ, ಮತ್ತು ನನಗೆ ಸಾಧನ ಮಾಡಲಿಕ್ಕೆ ಒಂದು ಪಿಂಡಾಂಡವನ್ನು ಕೊಟ್ಟಿದ್ದಾಳೆ. ಇದು ಲಕ್ಷ್ಮೀದೇವಿ ಕೊಟ್ಟ ಅತ್ಯಂತ ಅದ್ಭುತವಾದ ಚಿಂತನೆ. ಕಾರಣ ಏನಂದರೆ, ತನ್ನ ಗಂಡನ ಉಪಾಸನೆ ಮಾಡ್ಕೊಳ್ಳೋಕ್ಕೆ ಯಾರು ಉಪಾ ಅಪೇಕ್ಷೆ ಪಡ್ತಾರೋ ಅವರಿಗೆ ಈ ಸಂಪತ್ತನ್ನು ಕೊಡ್ತಾಳ. ಸರ್ವ ಸಂಪದೀವ ಲಕ್ಷ್ಮಿ ಸರ್ವಭಾಗ್ಯವೀವ ದೇವಿ. ಸರ್ವಭಾಗ್ಯ ಅಂದರೆ ಯಾವುದು? ಶಾಶ್ವತವಾಗಿರ್ತಕ್ಕಂಥ ಭಾಗ್ಯ ಬೇಕೇ ವಿನಃ ಏನಪ್ಪ ಅಂದರೆ ಆ ಕ್ಷರ ಅಕ್ಷರ ಅಂತ ಎರಡು ರೂಪ ಬರ್ತದೆ. ಕ್ಷರಾಕ್ಷರ ಪೂಜಿತ ಪಾದ ಅಂತ ಹೇಳ್ತೀವಿ ನಾವು. ಅಕ್ಷರ ರೂಪನಾದಂಥ ಪರಮಾತ್ಮನ ಗುಣವನ್ನು ಅಕ್ಷರ ರೂಪಳಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಉಪಾಸನೆ ಮಾಡೋದು ಗೊತ್ತಾಗ್ತದೆ ಹೊರತು, ಕ್ಷರರು ಅಂದರೆ ಜೀವನವನ್ನು ತೆಗಿತಕ್ಕಂಥವ್ರು, ಸಾವು ಸಾವು ಬರ್ತಕ್ಕಂಥ ವ್ಯಕ್ತಿಗಳು ಬ್ರಹ್ಮಾದಿ ಸಕಲ ಜೀವರಾಶಿಗಳೆಲ್ಲರಿಗೂ ಕ್ಷರರೇ. ಅವರ ಸಾಧನದಿಂದ ಅವರ ಉಪಾಸನೆಯಿಂದ ನನಗೆ ಮತ್ತೆ ಸಾವೇ ಬರ್ತದೆ ಹೊರತು ಸಾವಿಲ್ಲದ ಸಾವು ನನಗೆ ಬರೋದು ಲಕ್ಷ್ಮೀದೇವಿಯಿಂದ ಮಾತ್ರ. ಇಂತಹ ಉತ್ತಮ ಜ್ಞಾನ ಯಾವುದು ಏನಪ್ಪ ಅಂದ್ರೆ ಸರ್ವ ಸಂಪದ ವಿವ ಲಕ್ಷ್ಮಿ ಸರ್ವಭಾಗ್ಯವೀವ ದೇವಿಯೇ. ಎಂಥ ಭಾಗ್ಯ ಬರಬೇಕು ನನಗೆ? ತೃಣದಿಂದ ಹಿಡಿದು ಮೂವತ್ತೆರಡು ಕಕ್ಷೆಯಲ್ಲಿ ಬರ್ತಕ್ಕಂಥ ಒಂದನೇ ಕಕ್ಷೆಯಲ್ಲಿ ಹಿಡಿದು ಮೂವತ್ತೆರಡನೇ ಕಕ್ಷೆ, ಮೂವತ್ತೆರಡನೇ ಕಕ್ಷೆಯಿಂದ ಒಂದನೇ ಕಕ್ಷೆ, ಆರೋಹಣ ಮತ್ತು ಅವರೋಹಣ ಕ್ರಮದಿಂದ ಬರ್ತಕ್ಕಂಥ ಸಕಲ ಜೀವರ ಅವರವರ ಯೋಗ್ಯತಾನುಸಾರ ಈ ಪಿಂಡಾಂಡದೊಳಗೆ ಅವರ ವ್ಯಾಪಾರ ವ್ಯಾಪ್ತಿ ಮತ್ತು ಆಯಾ ಜೀವರಾಶಿಯಲ್ಲಿರ್ತಕ್ಕಂಥ ಹರಿಯ ರೂಪ ಚಿಂತನೆ, ಈ ಜ್ಞಾನ ಸರ್ವ ಏನಪ್ಪ ಅಂದ್ರೆ ಸಂಪತ್ತನ್ನು ಕೊಡ್ತಕ್ಕಂಥದ್ದು, ಸರ್ವ ಭಾಗ್ಯವನ್ನು ನೀಡ್ತಕ್ಕಂಥ ಮಹಾರಾಜ ಕೊಡ್ತಾರೆ. ಇದು ಇದನ್ನೇ ಆಚಾರ್ಯ ಮಧ್ವರು ಹೇಳ್ತಾನೆ. ಪಂಚವೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮನೇ ದೈವಕ್ಕೆ ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ ಪಂಚವಿಂಶತಿ ತತ್ವ ತರ್ತಮ ಪಂಚಗಳು ಹೇಳಿದ ಭಾವಿ ವಿರಂಚೇನಿಪ ಆನಂದ ತೀರ್ಥರ್ನೆನ್ನುವುದನ್ನು ಅಂತ. ಆನಂದ ತೀರ್ಥರ್ಯಾರು? ಮಹಾಲಕ್ಷ್ಮಿಯ ಏನಪ್ಪ ಅಂದ್ರೆ ಆ ಅತ್ಯಂತ ಆ ಪ್ರಿಯನಾದ ಮ ಕಂದ. ಆತಗ ಸಮಸ್ತ ಜ್ಞಾನವನ್ನು ಕೊಟ್ಟಿದ್ದ. ಅನಂತ ಕೋಟಿ ಜೀವರಾಶಿಯಲ್ಲಿ ಕುಳಿತುಕೊಂಡು ಪರಮಾತ್ಮನ ಜ್ಞಾನವನ್ನು ಅರಿತು ಅದನ್ನು ಆಯಾ ಜೀವರಾಶಿಯಲ್ಲಿ ಕುಳಿತುಕೊಂಡು ಅವರ ಕೆಳಗಿರ್ತಕ್ಕಂಥ ಸಮಸ್ತ ಜೀವರಾಶಿಯಿಂದ ಆ ಸಾಧನೆ ಮಾಡಿಸ್ತಕ್ಕಂಥ ಮಹಾಭಾಗ್ಯವಂತನ ಇರ್ಬೋದು ನಮ್ಮ ಮುಖ್ಯಪ್ರಾಣದೇವರು. ಆ ಭಾಗ್ಯವನ್ನು ನನಗೆ ವಾಯುದೇವರ ವಾಯುಮತದ ಚಿಂತನೆಯನ್ನು ನನ್ನ ಯೋಗ್ಯತಾನುಸಾರ, ನಮ್ಮ ನಮ್ಮ ಯೋಗ್ಯತಾನುಸಾರ ಆ ಜ್ಞಾನ ನೀಡ್ತಕ್ಕಂಥದ್ದು ಯಾರು? ಆ ತಾಯಿ ಮಹಾಲಕ್ಷ್ಮಿ. ಈ ರೀತಿ ಯಾವ ಸಾಧಕ ಉಪಾಸನೆಯನ್ನು ಮಾಡಿಕೊಳ್ತಾ ಹೋಗ್ತಾನೆ ಅವನಿಗೆ ಏನಪ್ಪ ಅಂದ್ರೆ ಸರ್ವ ಮಂಗಳವನ್ನು ನೀಡ್ತಾಳೆ. ಸುರವರ ಸಾರ್ವಭೌಮಳೆ ಸಮಸ್ತ ದೇವತೆಗಳಿಗೂ ಏನಪ್ಪ ಅಂದ್ರೆ ವರನಾಗಿರ್ತಕ್ಕಂತಹ ಯಾರು ಹರಿಯನ್ನು, ಸಾರ್ವಭೌಮನಾಗಿರ್ತಕ್ಕಂಥ ಪರಮಾತ್ಮನ ಉಪಾಸನೆ ಮಾಡ್ತಕ್ಕಂಥ ಜ್ಞಾನವನ್ನು ನಮ್ಗೆ ಕೊಡ್ತಾರೆ. ಅಂದರೆ ಆ ಜೀವಾಭಿಮಾನಿ ಇಂದ್ರ ಮೂರು ಲೋಕಕ್ಕೆ ಏನಪ್ಪ ಅಂದ್ರೆ ಆತ ಅಧಿಪತಿ ಆದರೂ ಸಹಿತ ಆ ಇಂದ್ರನ್ನ ಉಪಾಸನೆ ಮಾಡ್ತಕ್ಕಂಥ, ಇಂದ್ರನ ಆಳತಕ್ಕಂಥದ್ದು ಉಪೇಂದ್ರ. ಉಪೇಂದ್ರನ ಉಪಾಸನೆ ಮಾಡಿಕೊಂಡಾಗ ಏನು ಬರ್ತದಂದ್ರೆ ತ್ರಿವಿಕ್ರಮನ ಅನುಗ್ರಹ ರೂಪ ಸಂತಾನ ಮಹಾಲಕ್ಷ್ಮಿ ಕೊಡ್ತಕ್ಕಂಥ ಜ್ಞಾನ ಇದೆ. ತ್ರಿವಿಕ್ರಮ ಬ್ರಹ್ಮಾಂಡ ಕಟಾಹಕ್ಕೆ ಹೋಗಿ ಆ ಪಾದವನ್ನು ಕೊಟ್ಟ. ಅಲ್ಲಿಂದ ಜ್ಞಾನ ಬಂತು. ಆ ಜ್ಞಾನಗಂಗೆ ರಸ ಎರಡು ಬರ್ತದೆ, ಒಂದು ಜಡರಸ, ಒಂದು ಜ್ಞಾನರಸ ಅಂತ. ಆ ಜ್ಞಾನರಸ ಬಂದಿದ್ದಕ್ಕೆ ನಮ್ಮ ಪ್ರತಿಯೊಬ್ಬ ದೇವರ ಏನಪ್ಪ ತಲೆಯ ಮೇಲೆ ಆ ಜ್ಞಾನಗಂಗೆ ಕುತ್ಕೊಂಡಿದ್ದಾಳೆ. ಒಳಗೆ ಆ ಬ್ರಹ್ಮಾಂಡ ಕಟ ಒಳಗೆ ನಿದ್ದ ನನ್ನ ನನ್ನ ಸ್ವಾಮಿ ಆ ಯಾರು ಉಪೇಂದ್ರ ಜೀವಾಭಾನಿ, ಆತನಲ್ಲಿರ್ತಕ್ಕಂಥ ಉಪೇಂದ್ರ ಉಪಾಸನೆಗೆ ಮಹಾಲಕ್ಷ್ಮಿ ಅನುಗ್ರಹ ಆದರೆ ಮಾತ್ರ ಏನಪ್ಪ ಅಂದರೆ ಆತ ತ್ರಿವಿಕ್ರಮನಾಗಿ ನಮ್ಮ ಬ್ರಹ್ಮರಂಧ್ರವನ್ನು ಕಟ್ಟಿ ಕಡಿತನ ಹೋಲ್ಬಿಡ್ತೆ. ಆವಾಗ ಮೇಲಿರ್ತಕ್ಕಂಥ ಜ್ಞಾನಗಂಗೆ ನನ್ನ ಅಂತರಂಗದ ಒಳಗೆಲ್ಲ ಕಡೆ ಬರ್ತದೆ. ಈ ಭಾಗ್ಯ ಆ ತಾಯಿ ಮಹಾಲಕ್ಷ್ಮಿ ಮಾತ್ರ ಸಾಧ್ಯ ಆಗ್ತದೆ ಹೊರತು ಬೇರೆ ಯಾರಿಗಾಗಲ್ಲ. ಇದು ನಮ್ಮ ಗುರು ಜಗನ್ನಾಥರಾಯರು ಪ್ರಾರ್ಥನೆ ಮಾಡಿಕೊಂಡ್ರು. ಅವ್ರು ತಾವು ಸ್ವತಃ ಅನುಭವಿಸಿ, ಅವರಿಗೆ ಐವತ್ತನೇ ವರ್ಷಕ್ಕೆ ಅಪರೋಕ್ಷ ಜ್ಞಾನ ಆಯಿತು. ಅವರು ಆ ಜ್ಞಾನವನ್ನು ಅನುಭವಿಸಿದ್ರು. ಅವರು ಆ ಜ್ಞಾನ ಕುಡಿದ್ರು. ಅವರು ಪೀಬತ ಖಾ ಭಾಗವತ ಅಂತಂದಂಗೆ ತನ್ನ ಭಾಗವತ ಎಷ್ಟು ಬೇಕು ಆ ಜ್ಞಾನವನ್ನು ಸಂಪೂರ್ಣ ಸ್ವೀಕಾರ ಮಾಡಿ ಅದನ್ನು ವಾದಿರಾಜ ಪ್ರಭು ಮಾಡಿದಂಥ ಸಂಸ್ಕೃತದ ಲಕ್ಷ್ಮೀ ಹೃದಯಕ್ಕೆ ಕನ್ನಡಕ್ಕೆ ತರ್ಜುಮೆ ಮಾಡಿ ನಮ್ಗೆ ಅನುಗ್ರಹ ಮಾಡಿಕೊಟ್ಟಂಥ ರೂಪ ಅದು ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೆ ಸರ್ವಜ್ಞಾನ ಜ್ಞಾನಿ. ಈ ಜ್ಞಾನ ಎಂಥ ಜ್ಞಾನ?
ನಾನು ಮನುಷ್ಯನಾಗಿದ್ದು ಮನುಷ್ಯ ಜನ್ಮದಿಂದ ಬಿಡುಗಡೆ ಹೊಂದಿ ಅದು ಎಷ್ಟು ಬ ಯಾವುದು ಶ್ರೀಮನ್ಯಾಯಸುಧಾ ಅಂದರೆ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಎಂಬ ನಾಲ್ಕು ಅಧ್ಯಾಯಗಳು, ಪ್ರತಿಯೊಂದು ಶ್ಲೋಕಕ್ಕೂ ಆ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ಅಂತ ಹೇಳ್ಬಿಟ್ಟು ನಾಲ್ಕು ಶ್ಲೋಕಗಳು. ಆ ಯಾವುದು ಸ್ಥೂಲ ಶರೀರ ಅನಿರುದ್ಧ ಶರೀರದಿಂದ ಬಿಡುಗಡೆ ಹೊಂದತಕ್ಕಂಥ ಉತ್ತಮವಾದ ಜ್ಞಾನವನ್ನು ನಮಗೆ ಮಹಾಲಕ್ಷ್ಮಿ ಕೊಡ್ತಾಳೆ. ಅದು ಬೇಕು ಅಂದ್ರಾಗ ನಮಿಪೆ ವಿಜ್ಞಾನಾದಿ ಸಂಪದ ಮತಿಯ ನಿರ್ಮಲ ಚಿತ್ರವಾಕ್ಪದ ತತಿಯ ನೀಡುವ ಜನಗೆ ಸರ್ವದ ಸರ್ವಮಂಗಳ ಸರ್ವಗುಣ ಪರಿಪೂರ್ಣೆ ನತಿಪೆ ಜನರಿಗೆ ಅನಂತ ಸೌಖ್ಯವ ನಿತಿಶಿ ನಿನಿತ್ಯ ವಾರ್ತೆಯ ವಿಚಿತವಾಗಿ ನೆಂದು ಬೇಡಿದೆ ಭಕ್ತವತ್ಸಳೆ. ಪರಮಾತ್ಮ ಅನುಗ್ರಹದಿಂದ ಯಾರು ಪರಮಾತ್ಮನ ಸ್ತೋತ್ರ ಮಾಡ್ತಾರೋ ಅವ್ರಿಗೇನಪ್ಪ ಅಂದರೆ ಆ ಪರಮಾತ್ಮನ ಗುಣಗಳನ್ನು ಇದು ವಿಶೇಷವಾಗಿ ತಿಳ್ಕೋಬೇಕು. ಇನ್ನೂ ಒಂಚೂರು ರಹಸ್ಯ ಹೇಳಬೇಕಂದ್ರೆ ಮಹಾಲಕ್ಷ್ಮಿಗೆ ಮಾತ್ರ ಈ ಜೀವರಲ್ಲಿರ್ತಕ್ಕಂಥ ಪರಮಾತ್ಮನ ಗುಣಗಳು ಗೊತ್ತಾಗ್ತದೆ ಹೊರತು ಬ್ರಹ್ಮಾದಿ ಗುಣಗಳಿಗೆ ಗೊತ್ತಾಗೋದಿಲ್ಲ. ಇದು ನಾ ಎಷ್ಟು ಎಂಬತ್ತು ನಾಲ್ಕು ಲಕ್ಷ ಯೋನಿ ಪ್ರಾ ಒಳಗೆ ಒಂದು ಮನುಷ್ಯ ಯೋನಿ, ಮನುಷ್ಯ ಯೋನಿಯೊಳಗೆ ಅನಂತ ಜೀವರಾಶಿ ನಾವೆಲ್ಲ ಇದ್ದೀವಲ್ಲ, ನಮ್ಮ ಒಳಗಿರ್ತಕ್ಕಂತಹ ಆ ಬಿಂಬ, ಆ ಬಿಂಬನ ಗುಣಧರ್ಮ ಆ ಲಕ್ಷ್ಮೀದೇವಿ ಮಾತ್ರ ಗೊತ್ತಾಗ್ತದೆ. ಆ ಲಕ್ಷ್ಮೀದೇವಿ ಹೇಳಬೇಕು ವಾಯುದೇವರಿಗೆ ಬ್ರಹ್ಮದೇವರಿಗೆ, ಇಲ್ಲೇ ನಿಮ್ಮ ತಂದೆ ಹರಿ ಈ ಗುಣದಿಂದ ಇದ್ದಿದ್ದಾನೆ, ಈ ಜೀವಿನ ರಕ್ಷಣೆ ಮಾಡ್ತಾ ಇದ್ದಾನೆ. ಇದು ಉತ್ತಮ ಜ್ಞಾನ. ಈ ಜ್ಞಾನ ಸಂಪತ್ತು ಮಹಾಲಕ್ಷ್ಮಿ ನನಗೆ ಕೊಡಬೇಕು. ಇದು ಹೇಳಿಲ್ಲ ಅಂದರೆ ನೀ ಎಷ್ಟೇ ಪುಸ್ತಕ ಜ್ಞಾನ ಆಗ್ತಾ ಹೊರತು ಮಸ್ತಕ ಜ್ಞಾನ ಹಂಡ್ರೆಡ್ ಪರ್ಸೆಂಟ್ ಆಗೋದೇ ಇಲ್ಲ. ಇದು ಯಾವ ಸಾಧಕ ಉಪಾಸನೆ ಮಾಡ್ತಾನೋ. ಚಿತ್ರವಾಕ್ಪದ ಅಂದರೆ ಪರಮಾತ್ಮನ ಚಿತ್ರ, ವಾಕ್, ಶಬ್ದ ಎರಡೂ ಬರಬೇಕಲ್ಲ. ಅಂದರೆ ವಾಸುದೇವ ಮೂರ್ತಿ ಪರಮಾತ್ಮನ ವಾಸುದೇವ ಕವಚದಲ್ಲಿರ್ತಕ್ಕಂಥ ಯಾವುದು ಒಳಗಿನ ನಮ್ಮ ದೇಹದ ಒಳಗಿರ್ತಕ್ಕಂತಹ ಸ್ವರೂಪ ದೇಹಕ್ಕೆ ಅಭಿಮಾನಿ ವಾಸುದೇವ. ಆ ವಾಸುದೇವನ ರೂಪ ಯಾವುದು, ಆ ರೂಪ ಮತ್ತು ಆತನ ಶಬ್ದ ಎರಡೂ ಬರಬೇಕು. ಈ ಗಣಪತಿಯೊಳಗೆ ವಿಶ್ವಂಬರ ಇದ್ದಾನಲ್ಲ, ಆ ವಿಶ್ವಂಬರ ವಿಶ್ವಂಬರನ ಇದ್ದಾನ ಅಂತ ಗೊತ್ತಾಗಬೇಕಲ್ಲ. ವಿಶ್ವಂಬರ ಇದ್ದಾನಲ್ಲ, ಆ ವಿಶ್ವಂ.